Bharat Mata Ke, Congress party Ke, Siddaramaiah Ke, DK Shivakumar Ke.
KH ಮುನಿಯಪ್ಪಗೆ ಆ ಪದ ಮಾಡೋಣ ಸಣ್ಣ.
ಬಂಧುಗಳೇ, ದಿನ ನಮ್ಮೆಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಕಿಸಾನ್ ಕೇತ್ ಮತ್ತು ಯೂತ್ ಕಾಂಗ್ರೆಸ್ SSL ಎಲ್ಲ ಕಾಂಗ್ರೆಸ್ನ ಮುಂಚೂಣಿ ಘಟಕಗಳೆಲ್ಲ ಸೇರಿ ದಿನ ಏನು MULBAGAL ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ವಿಶೇಷವಾಗಿ ಒಂದು ಶಾಂತಿಯುತ ಪ್ರತಿಭಟನೆ ಮುಖಾಂತರ ನಾವು ಏನ್ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಏನ್ ಸಲ್ಲಿಸಿದೀವಿ ನೋಡಿ. ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡುವಾಗ ನಮ್ಮ ಸಿದ್ದರಾಮಯ್ಯನ ವಿರುದ್ಧ ಸಂವಿಧಾನ ವಿರೋಧ ಒಂದು ಕೆಲಸ ಆಗಿದೆ. ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥದ್ದು ಇದೇ ಕೇಂದ್ರ ಸರ್ಕಾರ 2021ರಲ್ಲಿ ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ, ಈ ತರ ಒಂದು ಕೇಸ್ ಇದು ಮಾಡ್ಬೇಕಂದ್ರೆ ಯಾವ ರೀತಿ ದಾಖಲೆಗಳು ಇರ್ಬೇಕು ಅಂತ. ಅದನ್ನೆಲ್ಲ ಕೂಡ ಬದಿಗಿಟ್ಟು ಅವರು ಒಂದು ರಾಜ್ಯಭವನಕ್ಕೆ ರಾಜಕೀಯವನ್ನ ಎಂಟ್ರಿ ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನ ಈ ದಿನ ಕರ್ನಾಟಕದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇದು ಬಹಳಷ್ಟು ಹೇಯ ಕೃತ್ಯ ಆಗಿರ್ತದೆ. ರಾಜ್ಯಪಾಲರು ಯಾರು ಕೈಗೊಂಬೆಯ ಕೆಲಸ ಮಾಡಿದ್ದಾರೆ ಈ ದಿನ, ಅವ್ರ ವಿರುದ್ಧ ಕೂಡ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ. ಏನು ಈ ಮೂಡ ಹಗರಣ ಅಂತ ಹೇಳಿದ್ರೆ ಮೈಸೂರು ಪ್ರಾಧಿಕಾರ ಈ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಪಾತ್ರ ಇಲ್ಲ, ಅವ್ರದ್ದು ಯಾವುದೇ ಒಂದು ಸಣ್ಣ ಸಾಕ್ಷ್ಯ ಕೂಡ ಇಲ್ಲ ಅವ್ರ ಮೇಲೆ. ಇದುವರೆಗೂ ಕೂಡ ಆ ಸೈಟ್ಗಳು ಯಾರಿಗೂ ಕೂಡ ಅಲರ್ಟ್ ಕೂಡ ಆಗಿಲ್ಲ. ಯಾವ್ದೋ ಫೈಲ್ ಇದೆ ಫೈಲ್ ಇದೆ ಅಂತ ಹೇಳ್ಕೊಂಡು ಮೇಲೆ ಹಂಗೆ ಹಿಂಗೆ ನೋಡ್ಸಿ, ಇವ್ರ ಹತ್ರ ಇಷ್ಟೊಂದು ಸಾಕ್ಷ್ಯಗಳಿದ್ದಿದ್ರೆ ಇವ್ರಿಗೆ ನೋಡ್ಸ್ಬೋದಾಗಿತ್ತಲ್ಲ. ಯಾವ್ದು ಇಲ್ದಿರ ಏನು ಸಾಕ್ಷ್ಯಗಳೇ ಇಲ್ದಿರ ಈ ರೀತಿ ಒಬ್ಬ ಮುಖ್ಯಮಂತ್ರಿ ಮೇಲೆ ಮಾಡ್ತಾ ಇದ್ರಂದ್ರೆ ಒಬ್ಬ ಅಹಿಂದ ನಾಯಕನ ಮೇಲೆ ಯಾವ ರೀತಿ ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚಿರ್ಬೋದು. ಅಹಿಂದ್ರ ಈ ದೇಶದಲ್ಲಿ CM ಆಗ್ಬಾರ್ದು ಅಂತಕ್ಕಂಥ ಇವರು ಈ ರೀತಿ ಮಾಡಿದ್ದಾರೆ.
ಮಾಡಿ ಸ್ವಾಭಿಮಾನ ಅಂತ ಮಾಡೋದು ಆಗ್ತೀರಾ ఇంకా
ಇದೇ ವಿಜಯೇಂದ್ರ ಅವರು ಇವತ್ತು ಬಾಯಿ ಬಡ್ಕೊಂತ ಇದಾರೆ, CM ಇಳಿಸ್ಬೇಕು ಇಳಿಸ್ಬೇಕು ಅಂತ. ನಿಮ್ಮ ಅಪ್ಪನ ಅವತ್ತು ಇಳಿಸಿದ್ರಲ್ಲ, ಅವತ್ ನಿಮ್ಮ ಅಪ್ಪನ ಇಳಿಸ್ಕೊಳ್ಳಕ್ ಆಗ್ಲಿಲ್ಲ ನಿಮ್ ಕೈಯಲ್ಲಿ CM ಇಂದ, ನಿಮ್ ಪಕ್ಷದವರೇ ಹೇಳಿ ಇಳಿಸಿದ್ರಲ್ಲ. ಈಗ ನಿಮ್ ಪಕ್ಷದಲ್ಲಿ ಇನ್ನೊಂದು ಟೀಮ್ ರೆಡಿ ಆಗಿದೆ, ಇನ್ನೊಂದು ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೀವಿ ಅಂತ. ನಿಮ್ಮಲ್ಲಿ ಇರೋ ಒಡಕುಗಳನ್ನೇ ನೀವು ಸರಿ ಮಾಡ್ಕೊಳ್ಳಕ್ ಆಗ್ಲಿಲ್ಲ. ನಮ್ ಪಕ್ಷಕ್ಕೆ ಬಂದು ನಮ್ಮ CM ಮೇಲೆ ಆರೋಪಗಳು ಮಾಡೋದು, ಗವರ್ನರ್ ನಿಮ್ ಗವರ್ನರ್ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಸರ್ಕಾರದಿಂದ ಒತ್ತಡ ತರಿಸಿ ಈ ರೀತಿ ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು CM ಮೇಲೆ, ಇವೆಲ್ಲ ನಿಮ್ಗೆ ಸರಿ ಇಲ್ಲ, ರಾಜಕೀಯವನ್ನ ರಾಜಕೀಯ ತರ ಮಾಡ್ರಿ ಅಂತ ಕೂಡ ಈ ಮೂಲಕ ಈ ಬಿಜೆಪಿ ಅವರಿಗೆ ತಿಳಿಸ್ತಾ, ನಾವೆಲ್ಲ ಕೂಡ ಸಿದ್ದರಾಮಯ್ಯನ ಪರ ಇದೀವಿ, ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಶಕ್ತಿಯುತವಾಗಿದ್ದೀವಿ.
RSS.
ಯಾರೇ ಬಂದ್ರು ಸಿದ್ದರಾಮಯ್ಯನವ್ರನ್ನ ಏನು ಮಾಡಕ್ಕ ಆಗಲ್ಲ, ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಸದೃಢವಾಗಿ 5 ವರ್ಷ ಜನರಿಗೆ ಕೊಟ್ಟಿರೋ ಮಾತಕ್ಕಂತ ನಡೆಯುತ್ತೆ ಅಂತ ಕೂಡ ಹೇಳ್ತಾ, ನಾವಿನ್ನೂ ರಾಷ್ಟ್ರಪತಿ ಅವರಿಗೆ ಕೇಂದ್ರ ಸರ್ಕಾರ ಅಲ್ಲಿ ಬೇಡಿಕೆ ಇಡೋದೇನಂದ್ರೆ ಈ ಕೂಡಲೇ ಈ ರಾಜ್ಯಪಾಲರನ್ನ ವಜಾ ಮಾಡಿ ಹಿಂದೆ ಕರ್ಕೊಬೇಕು ಅಂತ ಕೂಡ ಮನವಿ ಮಾಡ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.